ಇವತ್ತು ಸಮಾಚಾರ ಬಂದು ಪಕ್ಕದ ಮನೆ ಕಿಲಕಿಲದು ಮತ್ತು ನಂದು ಸ್ಟೋರಿ ಹೇಳ್ತೀನಿ ಕೇಳ್ರವ. ಏನಂದರೆ ಸ್ಟಾರ್ಟಿಂಗ್ ನಾನು ಹೊಸ ಮನೆಗೆ ಬಂದಿದ್ದೀನಿ. ಹೊಸ ಮನೆ ಅಂದರೆ ಬಾಡಿಗೆ ಮನೆ ಕಣಕ್ಕ, ಬೇರೆ ಏನಾರು ಅನ್ಕೊಂಬಿಡ್ರಿ. ಸೊ ಬಾಡಿಗೆ ಮನೆಗೆ ಬಂದಿದ್ದೀನಿ. ಆ ಓನರು ಬಡ್ಡಿ ಮಗ ಅವನು ಬಾಡಿಗೆ ಜಾಸ್ತಿ ಮಾಡು ಅಂತ ಇದ್ದ. ಅದ್ರಗೋಸ್ಕರ ನಾನು ಬೇರೆ ಮನೆಗೆ ಬಂದಿದ್ದೀನಿ ಅಕ್ಕ. ಈ ಹೊಸ ಟವಲ್ ಹಾಕೊಂಡು ಬಾಯಲ್ಲಿ ಸಿಕ್ಕಾಕೊಂಡು ಮಾತಾಡೇ ಬರ್ತಾ ಇಲ್ಲ ಅಕ್ಕ. ಸೊ ಸ್ಟೋರಿ ಹೇಳಕತ್ತೀನಿ, ನಗಕ್ಕೆ ಹೋಗ್ಬೇಡಿ, ಕಣ್ಣು ಬೇರೆ ಕಾಣಿಸ್ತಾ ಇಲ್ಲ ಕಣ್ರಕ್ಕ. ಸೊ ಇವತ್ತಿನ ಮಾತು ಕಿಲ ಕಿಲ ಜೊತೆ ಕೋಕಿಲ ಅಂತ. ಈ ಟೈಟಲ್ ಬಗ್ಗೆ ನಾನು ಹೇಳಕ್ ಹೋಗಲ್ಲ ಅಕ್ಕ, ತಮ್ಮನಲ್ಲಿ ಹಾಕಿರ್ತೀನಿ ನೋಡ್ಕೊಳ್ರಕ್ಕ. ಸೊ ಟೈಟಲ್ ಏನಂದರೆ ಪುದಿನ ಕೊತ್ತಂಬರಿ ಜಗಳ, ಕಿಲ ಕಿಲ ಓಡಾಟ, ನಾನು ಸಾಯಾಟ ಅಂತ ಹಾಕಿದ್ದೀನಿ. ಏನೋ ಹಾಕಕ್ಕೋಗಿ ಏನೋ ಹಾಕಿ ಇವನೇ ಅಡ್ಜಸ್ಟ್ ಮಾಡ್ಕೊಡ್ರಿ ಕಣ್ರಕ್ಕ. ಇವತ್ತಿನ ಸಂಜೆಗೆ ಬಂದು ಕಿಲ ಕಿಲ ಮತ್ತು ಕೋಕಿಲ ಜಗಳ ಅಕ್ಕ. ಏನಕ್ಕ, ನಾನು ಬಾಡಿಗೆ ಮನೆ ಅಂತ ಬಂದಿದ್ದೀವಿ, ಆ ಬಡ್ಡಿ ಮಗಳು ಪಕ್ಕದ ಮನೇಲೇ ಇದ್ದಾಳಂತ ನನಗೇನು ಗೊತ್ತಾಕ. ಸೊ ಏನೋ ಫಸ್ಟ್ ಟೈಮ್ ಬಂದಿವ್ನಿ, ಫ್ರೆಂಡ್ ಮಾಡ್ಕೊಳೋಣ ಅಂತ ಹೆಂಗಕ್ಕ ಚೆನ್ನಾಗಿದ್ಯಾ ಅಂತ ಓಸಿ ಒಂದೇ ಒಂದು ಮಾತು ಮಾತಾಡಿದೆ. ಅದಕ್ಕೆ ಅವಳು ಪರ್ಮನೆಂಟ್ ನನ್ನೇ ಹಿಡ್ಕೊಂಡ್ಬಿಟ್ಟವಳೆ. ಸೊ ಬೆಳಗ್ಗೆ ಆಗಿದ ತಕ್ಷಣ ಬಂದ್ಬಿಟ್ಟು ಯಕ್ಕ ಸ್ವಲ್ಪ ಸ್ವಲ್ಪ ಪುದೀನ ಕೊಡು ಅಂತವಳೆ. ಸರಿ ಏನೋ ನನ್ನ ತಂಗಿ ಥರ ಅಂತ ಒಂದ್ಸಲ ಕೊಟ್ಟೆ. ಮತ್ತೆ ಮಧ್ಯಾಹ್ನ ಬಂದ್ಬಿಟ್ಟು ಪುದೀನ ಕೊಡು ಅಂತಾಳೆ, ಸರಿ ಅದು ಕೊಟ್ಟೆ. ಮತ್ತೆ ಸಾಯಂಕಾಲ ಬಂದು ಬೆಳ್ಳುಳ್ಳಿ ಕೊಡು ಅಂತಾಳೆ, ಅದು ಕೊಟ್ಟೆ. ನೈಟ್ 10 ಗಂಟೆಗೆ ಬಂದು ಟೊಮೆಟೊ ಒಂಚೂರು ಕೊಡಕ್ಕ, ರಸಂ ಮಾಡಬೇಕು, ನನ್ನ ಗಂಡನ ಶೀತ ಆಗೈತೆ ಅಂದ್ಲು, ಅದು ಕೊಟ್ಟೆ. ಮತ್ತೆ ಇನ್ನೇನು ಮಾಡ್ಲಕ್ಕ, ನನ್ನ ಪರಿಸ್ಥಿತಿ ಹಿಂಗಂತ ಸರಿ ಕೊಡ್ತಾನೆ ಹೋದೆ. ತಿಂಗ್ಳಿಗೆ ಒಂದ್ಸಲ ಬಂದ್ಬಿಟ್ಟು ನನ್ನ ಗಂಡ ತುಂಬ ಚೆನ್ನಾಗಿ ನೋಡ್ಕೊಂತಾನೆ, ರೇಷನ್ ಎಲ್ಲ ಹಾಕಿರ್ತಾನೆ, ನನಗೆ ಮಾಡೋಕ್ಕೆ ಕಷ್ಟ ಅಂತಾಳೆ. ಅಯ್ಯೋ ಮೂದೇವಿ, ಈಗ ಮುಗಿಸ್ಬಿಟ್ಟು ಕೆಲಸ ಮಾಡೋಕ್ಕಾಗಲ್ಲ ಇವಳಿಗೆ ಕಷ್ಟ ಅಂತೆ. ಸರಿ ಆಯ್ತು ಹೋದ್ರೆ ನನ್ನ ತಂಗಿ ತಾನೇ ಕಣಕ್ಕ, ಪಕ್ಕದ ಮನೇಲಿ ಇದ್ದಾರೆ, ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡಿದ್ದೆ. ನೋಡಿದ್ರೆ ಮಳ್ಳಿ ಅವಳು ಯಾವಾಗ ನೋಡಿದ್ರೆ ರೇಷನ್ನ ಬಚ್ಚಿಕ್ಕಂತಾಳೆ, ಬೇರೆಯವ್ರ ಮನೇಲಿ ಒಂಚೂರು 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 ತಕೊಂಡು ಉದಾಹರಣೆ ಮಾಡ್ಕೊಂತಾವಳೆ. ಏನು ಮಳ್ಳಿ ಇದ್ದಾಳೆ ನೋಡ್ರಕ್ಕ. ಈ ಥರ ಅನುಭವ ನಿಮಗೂ ಆಗಿದೆ ಅನ್ಕೊಂಡ್ರಕ್ಕ. ಬೇಕು ಬೇಕಂತಾರೆ ಬರೋದು, ಸಕ್ಕರೆ ಕೊಡಕ್ಕ ಅಂತ ಕೇಳೋದು. ಏನೋ ಒಂದ್ಸಲ ಕೊಟ್ಟಿದ್ದು ಹೇಳಿ ತೋರಿಸ್ಬಾರ್ದು ಅಂತ ನಾನು ಸುಮ್ಕಿದ್ದೆ. ಈ ದಿವಸ ವಿಡಿಯೋ ಮಾಡಬಾರ್ದು ಅನ್ಕೊಂಡಿದ್ದೆ. ಇವತ್ತು ನಮ್ಮ ಮನೆ ಪಕ್ಕದಲ್ಲಿ ನಮ್ಮ ಅಮ್ಮ ಹತ್ರ ಕೇಳಕ್ ಬಂದ್ರು. ಅದು ನೋಡ್ಬಿಟ್ಟು ಕಾನ್ಸೆಪ್ಟ್ ಚೆನ್ನಾಗೈತಲ್ಲ, ಇದೇ ಮಾಡೋಣ ಅನ್ಕೊಂಡು ಇದ್ದೆ ನಾನು. ಇವಾಗ ನೋಡ್ರಕ್ಕ ಕಿಲ್ಕಲ ಮಾಡೋದು ತಪ್ಪ ಸರಿನಾ ನೀವೇ ಹೇಳಿ. ನಿಮ್ಗೆಲ್ಲರಿಗೂ ಅನುಭವ ಆಗಿರುತ್ತೆ. ಈ ಮುಂಡೆದು ಏನು ಗೊತ್ತಾ, 40,000 ಟಿವಿ ತಗೊಂಡು ಆರಾಮಾಗಿ ಕೂತ್ಕೊಂಡಿರುತ್ತೆ. ಈ ಗಂಡ ಬಂದಿದ ತಕ್ಷಣ ಸಾಕು ಬಟ್ಲು ತಗೊಂಡ್ಬಂದ್ಬಿಡುತ್ತೆ ನಮ್ಮ ಮನೇಲಿ. ಒಂಚೂರು ಏನು ಸಾರು ಮಾಡಿದ್ದೀರಾ, ಅಯ್ಯೋ ಟೇಸ್ಟ್ ಮಾಡೋಕೆ ಸ್ವಲ್ಪ ಕೊಡಿ ಅಯ್ಯೋ ಅಂತ ಮನೆ ಫುಲ್ಲು ಝೂಮ್ ಹಾಕುತ್ತೆ, ಏನು ತಗೊಂಡಿದ್ವಿ ಏನು ತಗೊಂಡಿಲ್ಲ ಅಂತ. ನಮ್ದು ಪರ್ಸ್ನಲ್ ಕೇಳುತ್ತೆ, ಬಟ್ ಅವ್ರದ್ದು ಪರ್ಸ್ನಲ್ ಹೇಳಲ್ಲ. ತುಂಬ ಒಳ್ಳೆಯದು. ಸೊ ನೀವೇ ಹೇಳ್ರಕ್ಕ, ಪಕ್ಕದ ಮನೇಲಿ ಸಾಸಿವೆ ಜೀರಿಗೆ ಕೊಡೋದು ತಪ್ಪಾ ಸರಿನಾ? ದಯವಿಟ್ಟು ಹೇಳ್ತೀನಿ, ಯಾರು ಕೊಡಕ್ಕೆ ಹೋಗ್ಬಿಡಿ, ಮಳ್ಳಿಗಳು ಸರಿಗಿರಲ್ಲ, ಬೇಕಂತಾನೆ ಕೇಳ್ತಾರೆ ಬಂದ್ಬಿಟ್ಟು. ಸೊ ಜಾಸ್ತಿ ಎಲ್ಲ ವಿಡಿಯೋ ಲೆಂತಾಗಿ ಮಾಡೋಕ್ಕಾಗಲ್ಲ ಕಣಕ್ಕ. ನಮ್ಮವ್ವ ಪಕ್ಕದ ರೂಮಲ್ಲಿ ಇದ್ದಾರೆ, ಈ ವೇಷ ನೋಡಿದ್ರೆ ಸೌಟ್ ಸೌಟಾಗೆ ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಈ ಮಳ್ಳಿಗಳಿಗೆ ಪಕ್ಕದ ಮನೆಯವರೆಲ್ಲ ಇರ್ತಾರಲ್ಲ, ಸ್ವಲ್ಪ ಜೀರಿಗೆ ಅರಿಶಿನ ತೊಗರಿ ಬೇಳೆ ಏನು ಕೊಡಕ್ ಹೋಗ್ಬಿಡ್ರಿ, ತುಂಬಾ ಕಷ್ಟ. ಆಮೇಲೆ ಲೈಫ್ ಲಾಂಗ್ ಬರ್ತಾನೆ ಇರ್ತದೆ. ಒಂದ್ ದಿವಸ 12 ಗಂಟೆಗೆ ಮಲಗಿದ್ದೀನಿ ಕಣಕ ಶಿವ ಅಂತ 12 ಗಂಟೆಗೆ ಬಂದ್ಬಿಟ್ಟು ಬೆಲ್ ಹೊಡೆದ್ಬಿಟ್ಟು, ಅಕ್ಕ ನನಗೆ ಒಂಚೂರು ಬೇಕು ಅಂತವಳೆ. ಏನಕ್ಕ ಬೇಕು ಇಷ್ಟೊತ್ತಿಗೆ? ಏನಕ್ಕ? ನನ್ನ ಗಂಡ ತಾಕತ್ ಬರಬೇಕು, ಪುಷ್ಟಿಗೆ ಎರಡು ಗೋಡಂಬಿ ಕೊಡು ಅಂತಾಳೆ. ತಗೊಂಡೋಗಿ ನಂದು ಕಿತ್ಕೊಂಡೋಗ ಒಂದು ಗೋಡಂಬಿ. ಕೋಪ ಬರುತ್ತಾ ಇಲ್ವೋ ನೀವು ಹೇಳಿ? ಗೋಡಂಬಿಗೋಸ್ಕರ 12 ಗಂಟೆಗೆ ಬರೋದು. ಈ ಥರ ಎಲ್ಲ ಪರಿಸ್ಥಿತಿ ನನಗಾಗಿದ್ದಕ್ಕ. ಅದ್ರಗೋಸ್ಕರ ದೇವ್ರನ್ನ ಹೇಳ್ತೀನಿ, ಪಕ್ಕದ ಮನೆಯವ್ರಿಗೆ ಜೀರಿಗೆ, ಸಾಸಿವೆ, ಮೆಣಸು ಏನು ಕೊಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಬದುಕಕ್ಕೆ ನಿಮ್ಮನ್ನ ಬಿಡಲ್ಲ. ನಿಜವಾಗ್ಲೂ ಹೇಳ್ತೀನಿ, ಇದು ಸತ್ಯ. ಪ್ರತಿಯೊಬ್ಬರಿಗೂ ಈ ಥರ ಆಗಿರುತ್ತೆ ಅನುಭವ. ಆಗಿಲ್ಲ ಅಂತ ಹೇಳಕ್ ಹೋಗ್ಬಿಡಿ. ಯಾರಿಗೆ ಅನುಭವ ಆಗಿದೆ ದಯವಿಟ್ಟು ಕಮೆಂಟ್ ಹಾಕಿ ಅಂತ. ನಾನು ಬೇಗ ಹೋಗಿ ಬರ್ತೀನಿ, ಜಾಸ್ತಿ ಲೆಂತ್ ಮಾಡೋಕ್ಕಾಗಲ್ಲ. ಬೋಟಿ ಮಕ್ಕಳು ಯಾರು ನನ್ನ ವಿಡಿಯೋ ನೋಡಲ್ಲ. ನನಗಂತ ಅಭಿಮಾನಿಗಳು ಯಾರು ಇಲ್ವೇ? ನನಗೆ ಅಭಿಮಾನಿ ಇದ್ರೆ ಕೋಕಿಲ ಇಷ್ಟಪಡ್ತೀನಿ ಅಂತ ಕಮೆಂಟ್ ಹಾಕ್ರವ. ಆವಾಗ ಖುಷಿಯಿಂದ ಸಾಯಂಕಾಲ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಬಿಡ್ತೀನಿ ಅಕ್ಕ. ಜಾಸ್ತಿ ಮಾತಾಡೋಕೆ ಹೋದ್ರೆ ನನಗೆ ಹುಷಾರಿಲ್ಲ ಕಣ್ರಕ್ಕ. ಈ ನಡುವೆ ಯಾಕೋ ಗೊತ್ತಿಲ್ಲ, ಎಲ್ಲರೂ ಕಣ್ಣೋಗ್ಬಿಟ್ಟಿದ್ದಾರೆ. ಮೂರ್ನಾಲ್ಕು ಮೂದೆ ಹೇಳ್ತು ಹಳೆ ಟುವಲ್ ಇಟ್ಕೊಂಡಿದ್ದೀನಿ ಅಂತ ಇವತ್ತು ಹೊಸ ಟುವಲ್ ತಗೊಂಡವ್ನಿ ನೋಡ್ರಿ, ಹೊಟ್ಟೆ ಉರ್ಕೊಳ್ರಿ ಅಂತ ಹೇಳ್ತಾ ವಿಡಿಯೋ ಮಾಡ್ತಾ ಇದ್ದೀನಿ. ಟಾಟಾ ಕಣ್ರಕ್ಕ. ನಾನು ನೀನು ಸಂಬಂಧ ಜನ್ಮ ಜನ್ಮದ ಸಂಬಂಧ ಅಂತ ಆ ಕೀಲ ಕೀಲ ನಾವು ಮಕ್ಕನ ಹೊಡೆದ್ಬಿಟ್ಬಿಡ್ತೀನಿ ಇರ್ರಕ್ಕ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.